ನಮ್ಮ ಕಾಂಗ್ರೆಸ್ಗೆ ಒಂದು ಪುನರ್ಜನ್ಮನೇ ಬಂದಂಗೆ ಇವತ್ತು ಹೊಸ ಒಂದು ರೀತಿಯಾದ ಒಂದು ಬೆಳವಣಿಗೆಗೆ ಜನ ಇವತ್ತು ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಕುಸಿದು ಬಿಡುತ್ತೆ, ಕಾಂಗ್ರೆಸ್ಸು ಸರ್ಕಾರ ನಡೆಸ್ತಾ ಇರೋ ಸರಿಯಿಲ್ಲ, ಕಾಂಗ್ರೆಸ್ ಜನಗಳಿಗೇನೂ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಏನು ಅಪಪ್ರಚಾರ ಮಾಡ್ತಾಯಿದ್ರು. ಅದಕ್ಕೆ ಇವತ್ತು 3 ಉಪಚುನಾವಣೆಗಳೇನು ನಡೆದಿದೆ, ಆ 3 ಉಪಚುನಾವಣೆಗಳಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಒಳ್ಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನುಡಿದಂಥ ಸರ್ಕಾರ, ಕಾಂಗ್ರೆಸ್ ಮಾತು ಕೊಟ್ಟ ಮೇಲೆ ನಡ್ಕೊಳುತ್ತೆ ಅನ್ನೋಂಥ ಒಂದು ಸರ್ಕಾರಕ್ಕೆ ಇವತ್ತು ಆ 3 ಉಪಚುನಾವಣೆಗಳೇ ಕಾರಣ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಈಗಲಾದರೂ ಮೈತ್ರಿ ಸರ್ಕಾರದವರಾಗಲಿ, ಮೈತ್ರಿ ಮತ್ತು ನಮ್ಮ BJP ಪಕ್ಷದವರಾಗಲಿ, ಈಗಲಾದರೂ ಇನ್ಮೇಲಾದರೂ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡೋದು ನಿಲ್ಲಿಸಬೇಕು ಅಂತ ನಾನು ತಮ್ಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಟೀಕೆಗಳಿಗೆ ಏನೂ ನಡೆಯೋದಿಲ್ಲ, ನಿಮ್ಮ ಟೀಕೆಗಳಿಗೆ ಯಾರೂ ಕಿವಿ ಕೊಡೋದಿಲ್ಲ, ನಿಮ್ಮ ಸುಳ್ಳು ಸುದ್ದಿಗಳಿಗೂ ಯಾರೂ ಕಿವಿ ಕೊಡೋದಿಲ್ಲ. ಅದರಲ್ಲಿ ಇವತ್ತು 3 ಚುನಾವಣೆಗಳಲ್ಲಿ ಜೈಬೇರಿ ಬಾರಿಸಿದೆ. ಅದಕ್ಕೋಸ್ಕರ ನಾವು ಇವತ್ತು ಚಿಕ್ಕಬಳ್ಳಾಪುರ ನಮ್ಮ ಪಕ್ಷದ ಕಚೇರಿ ಮುಂದೆ BB ರೋಡಲ್ಲಿ ಪಟಾಕಿ ಸಿಡಿಸುವ ಮುಖಾಂತರ, ಸಿಹಿ ಹಂಚುವ ಮುಖಾಂತರ ಎಲ್ರಿಗೂ ಏನೇನು ಇವತ್ತು ಕಾಣದೇ ಇರತಕ್ಕಂಥ ಕೈಗಳು, ಕಾಣೋಂಥ ಕೈಗಳು, ಯಾರ್ಯಾರು ಮುಖಂಡರುಗಳು, ಯಾರ್ಯಾರು ಹೆಚ್ಚಿನ ಜವಾಬ್ದಾರಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗ್ಬೋದು, ಉಪಮುಖ್ಯಮಂತ್ರಿಗಳು DK Shivakumar ಅವರಾಗ್ಬೋದು, ಮತ್ತು ಎಲ್ಲ ಜನಪ್ರತಿನಿಧಿಗಳು ಹೋಗಿ ಇವತ್ತು 3 ಉಪಚುನಾವಣೆಗಳಲ್ಲಿ ಕಷ್ಟಪಟ್ಟು ಹಗಲು ರಾತ್ರಿ ಅಂತ ದುಡಿದು ಅಭ್ಯರ್ಥಿಗಳನ್ನ ಗೆಲ್ಸೋಕೆ ಯಾರ್ಯಾರು ಶ್ರಮಿಸಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ಇವತ್ತು ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರ ಪರವಾಗಿ, ಎಲ್ಲರೂ ಪರವಾಗಿ ಸಹ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತು ಖುಷಿಯಾಗಿ ಒಂದು ಹಬ್ಬದ ವಾತಾವರಣ ರೀತಿಯಾಗಿ ಇವತ್ತು ಸಿಹಿ ಹಂಚುವ ಮೂಲಕ, ಪಟಾಕಿ ಹಂಚುವ ಮೂಲಕ ಇವತ್ತು ನಮ್ಮ ಪಕ್ಷದ ಕಚೇರಿ ಮುಂದೆ ಆಚರಣೆ ಮಾಡಿದ್ದಾರೆ. ಇದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಸಿಗ್ತಾ ಇರಲಿ. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲೂ ಸಹ ಇದೇ ಒಂದು ಬುನಾದಿ. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಒಂದು ಇವತ್ತು ನೆಕ್ಸ್ಟ್ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರಸಭೆ, PLD bank, TAPMC ಏನು ಮುಂದಿನ ಚುನಾವಣೆ ಬರ್ತದೆ, ಆ ಚುನಾವಣೆಗಳಿಗೆ ನಾವು ಗೆಲುವು ಜಯಶೀಲರಾಗಿ ಆಗೋದಕ್ಕೆ ಇದೇ ಒಂದು ಉಪಚುನಾವಣೆ ರಿಸಲ್ಟೇ ಕಾರಣ ಅಂತೇಳಿ ಇವತ್ತು ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ಈಗ ಜಮೀರ್ ಅವರು ಹೇಳಿರ್ತಕ್ಕಂಥ ಇದಕ್ಕೇನ ನಾವು ಹೇಳೋದು, ಜನಗಳನ್ನ ನಾವು ಬೂತ್ ತನಕ ಕರ್ಕೊಂಡು ಹೋಗ್ಬೋದು ಸರ್. ಬೂತ್ ಒಳಗಡೆ ವೋಟ್ ಹಾಕೋದು ಮತದಾರರು. ಆ ಮತದಾರರಿಗೆ ಯಾರು ಜನಸೇವೆ ಮಾಡಿದ್ದಾರೆ, ಯಾರು ನಮ್ಗೆ ಸಿಗ್ತಾರೆ, ಮುಂದಿನಗಳಲ್ಲಿ ನಾವು ಯಾರನ್ನು ಗೆಲ್ಸ್ಕೊಂಬಂದ್ರೆ ನಮಗೆ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ, ನಮ್ಮಗಳ ಒಂದು ಕಷ್ಟ ಸುಖ ಆಗುತ್ತೆ ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಯಾರ ಹೇಳಿಕೆಗಳು ಕಿವಿಗೊಳ್ಳೋದಿಲ್ಲ ಸರ್. ಒಂದೇ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ಈಗ ಸರ್ಕಾರ ಏನು ಕೊಟ್ಟಿದ್ದಾರೆ, ಮುಂದೆ ಏನು ಕೊಡ್ತಾರೆ ಅನ್ನೋದು ನಮ್ಮ ಪಕ್ಷದ ಮೇಲೆ ನಂಬಿಕೆ ಇದೆ. ಯಾರ ಹೇಳಿಕೆಗಳಿಗೂ ಜನ ಕಿವಿಗೊಳ್ಳಲ್ಲ ಸರ್. ಹೇಳಿಕೆ ಬೇರೆ, ಓಟ್ ಹಾಕೋದೇ ಬೇರೆ ಸರ್. ನಮಗೆ ಓಟ್ ಮುಖ್ಯ, ನಮಗೆ ಹೇಳಿಕೆಗಳು ಇನ್ನೊಂದು ಮುಖ್ಯ ಅಲ್ಲ. ನಮಗೆ ಓಟ್ ಹಾಕಿ ಮತದಾರರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಜನತೆಗೆ ನಾವು ಚಿರಋಣಿ ಆಗಿರ್ತೀವಿ ಸರ್.